ಧ್ಯಾನ ಮುಗಿಸಿ ಕಣ್ಬಿಟ್ಟ ತಕ್ಷಣ ಅವನ ಬಟ್ಟೆಗಳ ರಾಶಿ ಮಧ್ಯೆ ಅಡಗಿ ಕೂತ್ಕೊಂಡಿದ್ದ ಚಿಕ್ಕದೊಂದು ಮರದ ಪೆಟ್ಟಿಗೆ ಕಣ್ಣಿಗೆ ಬಿತ್ತು. ಆ ಪೆಟ್ಟಿಗೆನ ನೋಡ್ತಾ ಇದ್ದ ಹಾಗೆ ಅವನ ಮುಖದಲ್ಲಿ ನಗು ಅರಳ್ತು. ಅವನದನ್ನ ಮಗು ಥರ ಎತ್ಕೊಂಡು ಮುಚ್ಚಳ ಓಪನ್ ಮಾಡ್ದ. ಅದರಲ್ಲಿ ಗ್ರೀನ್ ಕಲರ್ ಜೇಡಿತ್ತು. ಆ ಜೇಡ್ನ ಅವನು ಹಾಗೆ ಎದೆಗೊತ್ಕೊಂಡ. ಅವನ ಕಣ್ಣು ಮತ್ತೆ ಬ್ರೈಟ್ ಆಗಿ ಹೊಳೆಯೋಕ್ ಶುರುವಾಯಿತು. ಈ ಹಿಂದೆ ವಿರಾಜ್ಗೆ ಒಬ್ಬ ವ್ಯಕ್ತಿ ಪರಿಚಯ ಆಗಿ ಕೆಲವೊಂದಿಷ್ಟು ವಿಶೇಷವಾದ ಶಕ್ತಿಗಳ ಬಗ್ಗೆ ಹೇಳ್ಕೊಟ್ಟಿದ್ರು. ಅದಾದ ಮೇಲೆ ವಿರಾಜ್ಗೆ ಒಂದು ಪವರ್ಫುಲ್ ಮಾಣಿಕ್ಯ ಕೂಡ ಕೊಟ್ಟಿದ್ರು. ಅವ್ರು ಯಾಕಿದನ್ನ ವಿರಾಜ್ ಕೊಟ್ರು ಅಂತ ಅವನಿಗೆ ಗೊತ್ತಿರಲಿಲ್ಲ. ಇನ್ಫ್ಯಾಕ್ಟ್ ಈ ಮಾಣಿಕ್ಯಕ್ಕೆ ಯಾವ ಥರ ಶಕ್ತಿ ಇದೆ ಅಂತನೂ ಅವನಿಗೆ ಗೊತ್ತಿರಲಿಲ್ಲ. ಆದರೆ ಆ ವ್ಯಕ್ತಿ, ಇದ್ರಿಂದ ನಿನ್ನ ಎಲ್ಲ ಸಮಸ್ಯೆ ಪರಿಹಾರ ಆಗತ್ತೆ, ನಿಂಗೆ ತುಂಬ ಕಷ್ಟ ಅನ್ನಿಸ್ದಾಗ ಇದನ್ನ ತೆಗೆದು ನೋಡು, ನಾನು ಹೇಳಿರೋ ಜಾಗಕ್ಕೆ ಹೋಗು ಅಂತ ಒಂದು ಅಡ್ರೆಸ್ ಹೇಳಿದ್ರು. ಅದನ್ನೆಲ್ಲ ನೆನೆಸ್ಕೊಂಡು ವಿರಾಜ್ ಏನೋ ಡಿಸೈಡ್ ಮಾಡಿ ಲೈಟಾಗಿ ನಕ್ಕು ಮಲ್ಕೊಂಡ. ಮಾರನೇ ದಿನ ಬೆಳಗ್ಗೆ ವಿರಾಜ್ ತನ್ನ ಜ್ಯೂಸ್ ಸೆಂಟರ್ಗೆ ಹೋಗ್ತಾ ಇದ್ದ. ಅಷ್ಟ್ರಲ್ಲಿ ಒಂದೆರಡು ಕಾರ್ ಬಂದು ವಿರಾಜ್ನ ದಾರಿಗೆ ಅಡ್ವಾಗಿ ನಿಂತ್ಕೊಂಡ್ವು. ಆ ಕಾರ್ನಿಂದ ಒಬ್ಬ ವ್ಯಕ್ತಿ ಕೆಳಗಿಳ್ದ. ಅವನು ವಿರಾಜ್ನ ತಂದೆ ರಘುನಾಥ್ ಕಶ್ಯಪ್ ಅಂತ. ಅವನ್ನ ನೋಡ್ತಿದ್ದ ಹಾಗೆ ವಿರಾಜ್ಗೆ ಹೊಟ್ಟೆ ಒಳಗಿಂದ ಕೋಪ ಉಕ್ಕೋಕ್ ಸ್ಟಾರ್ಟ್ ಆಯ್ತು. ಅದನ್ನ ರಘುನಾಥ್ ಅಬ್ಸರ್ವ್ ಮಾಡಿ, ನಂಗೊತ್ತು ವಿರಾಜ್, ನಿನಗೆ ನನ್ನ ಮುಖ ನೋಡೋಕೆ ಇಷ್ಟ ಇಲ್ಲ ಅಂತ. ಆದ್ರೆ ನೀನೇ ಒಂದೇ ಒಂದು ಸಲ ನಿಮ್ ತಾತನ್ ನೋಡೋಕ್ ಬಾ, ಅವ್ರ ಜೀವ ಬಿಗಿ ಹಿಡ್ಕೊಂಡು ನಿನ್ನ ದಾರಿ ಕಾಯ್ತಾ ಇದ್ದಾರೋ ಅಂತ ಹೇಳ್ದ. ತಾತ ವಿಶ್ವನಾಥ್ ಕಶ್ಯಪ್ ನೋಡಿ ಎಷ್ಟೋ ವರ್ಷಗಳೇ ಆಗಿದ್ರೂ ವಿರಾಜ್ಗೆ ಅವ್ರ ಮುಖ ಇನ್ನೂ ಕರೆಕ್ಟಾಗಿ ನೆನಪಿತ್ತು. ಅವನ್ ಕಣ್ಣು ಮುಚ್ಕೊಂಡು ತಾತನ ಮುಖನ ಕಣ್ಮುಂದೆ ತಂದ್ಕೊಳ್ತಾ ಇದ್ದ. ಅಂದಹಾಗೆ ಈ ರಘುನಾಥ್ಗೆ ವಿರಾಜ್ನ ಸೂಪರ್ ಪವರ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ವಿರಾಜ್ ತನ್ನ ಜೊತೆ ಇದ್ರೆ ಆ ಪವರ್ನ ತನಗ್ ಬೇಕಾದಾಗ ಯೂಸ್ ಮಾಡ್ಕೊಳಕ್ಕಾಗತ್ತೆ ಅಂತ ರಘುನಾಥ್ ಪ್ಲಾನ್ ಮಾಡಿನೇ ವಿರಾಜ್ನ ಕನ್ವಿನ್ಸ್ ಮಾಡೋಕೆ ಅಂತ ಮತ್ತೆ ಮಾತು ಮುಂದುವರ್ಸಿ, 2 ವರ್ಷದಿಂದ ನಿನ್ ತಾತ ಹಾಸಿಗೆ ಹಿಡ್ದಿದ್ದಾರೆ, ಅವ್ರ ಪ್ರಾಣ ಯಾವಾಗ ಬೇಕಾದ್ರೂ ಹೋಗ್ಬೋದು. 5 ತಲೆಮಾರು ಕೂತ್ಕೊಂಡು ತಿಂದ್ರು ಕರಗದೆ ಇರೋ ಕಶ್ಯಪ್ ಕುಟುಂಬದ ಆಸ್ತಿಗೆ ನಿನ್ನನ್ನೇ ವಾರಸ್ದಾರನ ಮಾಡ್ಬೇಕು ಅಂತ ಅಪ್ಪ ಡಿಸೈಡ್ ಮಾಡಿದಾರೋ, ದಯವಿಟ್ಟು ಒಂದು ಸಲ ಮನೆಗ್ ಬಾ ಅಂತ ಹೇಳ್ದ. ವಿರಾಜ್ ಸರ್ಕ್ಯಾಸ್ಟಿಕ್ ಆಗಿ ಸ್ಮೈಲ್ ಮಾಡ್ತಾ, ನಮ್ಮನ್ನ ಮನೆಯಿಂದ ಹೊರಗೆ ಹಾಕೋವಾಗ ಇದೆಲ್ಲ ನೆನ್ಪೇ ಇರ್ಲಿಲ್ವೇನೋ ಅಂತ ಕೇಳ್ದ. ನಾನ್ ಮಾಡಿರೋ ತಪ್ಪಿಗೆ ಈಗಾಗ್ಲೇ ಸಾಕಷ್ಟು ಪಶ್ಚಾತ್ತಾಪ ಪಟ್ಟಿದ್ದೀನಿ. ನೀನು ಮತ್ತೆ ಮಾತಿನ ಚೂರಿಯಿಂದ ಇರಿಬೇಡ. ನಿನ್ ಅತ್ತೆ ಮಕ್ಕಳು ಆಸ್ತಿನ ಹೊಡೆಯಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅವ್ರ ಕೈಗೇನಾದ್ರೂ ಆಸ್ತಿ ಹೋದ್ರೆ ಅಪ್ಪ ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಹೊಳೆಲಿ ಹುಣಸೆಹಣ್ಣು ತೊಳೆದಾಗತ್ತೆ. ಅರ್ಥ ಮಾಡ್ಕೋ ವಿರಾಜ್ ಅಂತ ರಘುನಾಥ್ ಕಶ್ಯಪ್ ರಿಕ್ವೆಸ್ಟ್ ಮಾಡ್ಕೊಂಡ. ನನ್ನ ಅಪ್ಪ ಅನ್ನಿಸ್ಕೊಂಡ್ರು ಇವನು ತಾತನ ಆಸ್ತಿನ ಹೊಡಿಬೇಕು ಅಂತ ಇಷ್ಟು ವರ್ಷದಿಂದ ಕಷ್ಟಪಡ್ತಾ ಇದ್ದಾನೆ. ಅಂಥದ್ರಲ್ಲಿ ಇವತ್ತು ನನ್ನ ಮುಂದೆ ಬಂದು ನೀನೇ ಮುಂದಿನ ವಾರಸ್ದಾರ, ಬಾ ಮನೆಗೆ ಅಂತಿದ್ದಾನೆ ಅಂದ್ರೆ ಖಂಡಿತ ಇವನ್ ಪ್ಲಾನ್ ಬೇರೆ ಏನೋ ಇದೆ, ನಾನು ಹುಷಾರಾಗಿರ್ಬೇಕು ಅಂತ ವಿರಾಜ್ ಮನ್ಸಲ್ಲೇ ಹೇಳ್ಕೊಂಡ.
ಅಷ್ಟರಲ್ಲಿ ರಘುನಾಥ್ ಮಾತು ಮುಂದುವರ್ಸಿ, ಸಾವಿರಾರು ಲಕ್ಷ ಕೋಟಿಯ ವಾರಸ್ದಾರ ಕಣೋ ನೀನು, ಆದ್ರೂ ಯಾಕೆ ಆ ರಾವ್ ಫ್ಯಾಮಿಲಿಯವ್ರು ಮಾಡೋ ಅವಮಾನನೆಲ್ಲ ಸಹಿಸ್ಕೊಂಡಿದ್ಯಾ? ನಿನ್ನೆ ರಾತ್ರಿ ರಿಸೆಪ್ಷನ್ ಫಂಕ್ಷನಲ್ಲಿ ನಿಂಗ್ ಆದ ಅವಮಾನದ ಬಗ್ಗೆ ನಂಗೆ ಗೊತ್ತು. ನಿನ್ ತಪ್ಪಿಲ್ಲ ಅಂದ್ರೂ ಯಾಕ ರಾಹುಲ್ ಕಾಲಿಗೆ ಬಿದ್ದೆ? ನೀನ್ ಮನ್ಸು ಮಾಡಿದ್ರೆ ಆ ಭರತ್ ರಾಹುಲ್ ಇಬ್ರು ನಿನ್ ಕಾಲಡಿಗೆ ಬಿದ್ದಿರ್ತಿದ್ರು. ಬಟ್ ಯಾಕೆ ನೀನ್ ಅವ್ರು ಹೇಳ್ದಾಗ ಕೇಳ್ತೀಯ? ನನ್ನಿಂದ ಇದನ್ನೆಲ್ಲ ಸಹಿಸ್ಕೊಂಡಿರೋಕ್ಕಾಗ್ತಿಲ್ಲ ಅಂತ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ವಿರಾಜ್ಗೆ ಇರಿಟೇಟ್ ಆಯ್ತು. ರಘುನಾಥ್ ಕಡೆಗೆ ಬೆನ್ ಹಾಕಿ ನಿಂತ್ಕೊಂಡ. ನನಗೆ ನಿಮ್ಮ ಆಸ್ತಿನೂ ಬೇಡ, ಸಂಪತ್ತು ಬೇಡ, ನಿಮ್ಮ ವಾರಸ್ದಾರಿಕೆನೂ ಬೇಡ, ನನ್ನನ್ನ ನನ್ನ ಪಾಡಿಗೆ ಬಿಟ್ಟುಬಿಡಿ, ಅದೇ ನೀವು ನಂಗೆ ಕೊಡೋ ದೊಡ್ಡ ಆಸ್ತಿ ಅಂತ ಹೇಳಿ ಅವನು ಅಲ್ಲಿಂದ ಹೊರಟೇ ಬಿಟ್ಟ. ಸ್ವಲ್ಪ ದೂರ ಹೋದೋನ್ಗೆ ಏನನ್ನಿಸ್ತೋ ಏನೋ, ತಿರುಗಿ ನಿಂತ್ಕೊಂಡು, ತಾತ ನೋಡೋಕೆ ಒಂದಿನ ಬಂದೇ ಬರ್ತೀನಿ ಅಂತ ಹೇಳ್ದ. ಆಗ ಅವನ ವಾಯ್ಸಲ್ಲಿ ವಿಚಿತ್ರವಾದ ವೈಬ್ರೇಷನ್ ಇತ್ತು. ಅರವಿಂದ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್, ಬೆಂಗಳೂರಿನಲ್ಲಿ ಇವ್ರದ್ದು 70 ಫ್ಲೋರಿನ ದೊಡ್ಡ ಆಫೀಸ್ ಇತ್ತು. ವಿರಾಜ್ ಈಗ ಆ ಆಫೀಸ್ನ ರಿಸೆಪ್ಷನಿಸ್ಟ್ ಹತ್ರ, ಮಿಸ್ಟರ್ ಅಜಯ್ ಅರವಿಂದ್ ಅವ್ರನ್ನ ಮೀಟ್ ಆಗಬೇಕು ಅಂತ ಹೇಳ್ದ. ಅವನು ಸಿಂಪಲ್ ಡ್ರೆಸ್ನಲ್ಲಿದ್ದಿದ್ರಿಂದ ರಿಸೆಪ್ಷನಿಸ್ಟ್, ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಇದೆಯಾ ಅಂತ ಕೇಳಿದ್ಲು. I am Viraj Avinashi, Sundarraj Arvind ನನ್ನ ಫ್ರೆಂಡ್ ಆಗಿದ್ರು, ಅಜಯ್ ಹತ್ರ ಇದನ್ನ ಹೇಳಿ ಅಂತ ಹೇಳ್ದ. ರಿಸೆಪ್ಷನಿಸ್ಟ್ ಅಜಯ್ಗೆ ಕಾಲ್ ಮಾಡಿ, ಸರ್ ನಿಮ್ಮನ್ನ ಮೀಟ್ ಮಾಡೋಕೆ ವಿರಾಜ್ ಅಂತ ಒಬ್ಬ ಹುಡುಗ ಬಂದಿದ್ದಾನೆ, ಅವನು ಸುಂದರ್ರಾಜ್ ಅರವಿಂದ್ ಅವ್ರ ಫ್ರೆಂಡ್ ಅಂತೆ ಅಂದ್ಲು. ಸುಂದರ್ರಾಜ್ ಅರವಿಂದ್ ಅನ್ನೋ ಹೆಸರು ಕೇಳಿದ ತಕ್ಷಣ ಅಜಯ್ ಬೆಚ್ಚ ಬಿದ್ದ. ಯಾಕಂದ್ರೆ ಆ ಹೆಸರು ಅವನ್ ತಾತಂದು. ಬಟ್ ಎಲ್ರೂ ಅವ್ರನ್ನ ಬರೀ ಅರವಿಂದ್ ಅಂತ ಮಾತ್ರ ಕರೀತಿದ್ರು. ಸುಂದರ್ರಾಜ್ ಅನ್ನೋ ಹೆಸರು ಬರೀ ಬೆರಳೆಣಿಕೆ ಜನರಿಗೆ ಮಾತ್ರ ಗೊತ್ತಿತ್ತು. ಬಟ್ ಈ ಹುಡುಗಂಗೆ ಹೇಗ್ ತನ್ನ ತಾತನ ಹೆಸರು ಗೊತ್ತಿದೆ ಅನ್ನೋದೇ ಅಜಯ್ಗೆ ದೊಡ್ಡ ಡೌಟ್ ಆಗಿತ್ತು. ಹಾಗಾಗಿ ತಕ್ಷಣ Ajay, ask that boy to meet me in the cabin ಅಂತ ರಿಸೆಪ್ಷನಿಸ್ಟ್ಗೆ ಹೇಳ್ದ. 5 ನಿಮಿಷದಲ್ಲಿ ವಿರಾಜ್ ಅವನ್ ಮುಂದಿದ್ದ. ಅವನು ವಿರಾಜ್ನ ಮೇಲಿಂದ ಕೆಳಗೆ ನೋಡ್ತಾ, may know who are you ಅಂತ ಕೇಳ್ದ. ವಿರಾಜ್ ಕೂಲಾಗಿ ಸ್ಮೈಲ್ ಮಾಡ್ತಾ ಜೇಬ್ನಲ್ಲಿ ಇದ್ದಿದ್ದ ಆ ಗ್ರೀನ್ ಕಲರ್ ಮಾಣಿಕ್ಯನ ಅವ್ರಿಗೆ ತೋರಿಸ್ದ. ಅದನ್ನ ನೋಡ್ತಾ ಇದ್ದ ಹಾಗೆ ಅಜಯ್ ಮುಖದಲ್ಲಿ ಸ್ವೆಟ್ಟಿಂಗ್ ಸ್ಟಾರ್ಟ್ ಆಯ್ತು. ಶಾಕ್ ಆದೊಂಥರ ಎದ್ದು ನಿಂತ್ಕೊಂಡ. ಯಾಕಂದ್ರೆ ಆ ಮಾಣಿಕ್ಯ ಅರವಿಂದ್ ಕುಟುಂಬದವ್ರನ್ನ ರೆಪ್ರೆಸೆಂಟ್ ಮಾಡ್ತಿತ್ತು. ಅಜಯ್ ಚಿಕ್ಕೋನಿರುವಾಗ ಅವನ್ ತಂದೆ ಹತ್ರನೂ ಈ ಥರ ಮಾಣಿಕ್ಯ ಇದ್ದಿದ್ದನ್ನ ನೋಡಿದ್ದ. ಬಟ್ ವಿರಾಜ್ನ ಹತ್ರ ಇರೋ ಮಾಣಿಕ್ಯದ ವ್ಯಾಲ್ಯೂ ಇನ್ನೂ ಜಾಸ್ತಿ ಎದ್ದಾಗಿತ್ತು. ಅಜಯ್ಗಾಗಿರೋ ಶಾಕ್ಗೆ ವಿರಾಜ್ನ ಹತ್ರ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ನಾನೀಗ್ಲೇ ನಮ್ಮ ಲಾಯರ್ಗೆ ಕಾಲ್ ಮಾಡಿ ಇಲ್ಲಿಗೆ ಬರೋಕೆ ಹೇಳ್ತೀನಿ, ಅವರೇ ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ಹೇಳಿ ಕಾಲ್ ಮಾಡ್ದ.
5 ನಿಮಿಷದಲ್ಲಿ ಲಾಯರ್ ಜಾರ್ಜ್ ಕ್ಯಾಬಿನ್ ಒಳಗೆ ಬಂದ. ವಿರಾಜ್ನ ಪಕ್ಕದಲ್ಲಿ ಕೂತ್ಕೊಂಡು, ನೀನ್ ಯಾರು ಅಂತ ನಾನು ತಿಳ್ಕೋಬೇಕು ಅಂತ ಬೇಸ್ ವಾಯ್ಸಲ್ಲಿ ಹೇಳ್ದ. ವಿರಾಜ್ ಸ್ಮೈಲ್ ಮಾಡ್ತಾ, ನನ್ನ ಹೆಸರು ವಿರಾಜ್, ವಿರಾಜ್ ಅವಿನಾಶಿ ಅಂತ ಹೇಳ್ದ. ಅವನ ಹೆಸರು ಹೇಳಿದ ತಕ್ಷಣ ಆ ಜಾರ್ಜ್ ಅವನ ಮೇಲೆ ಅಟ್ಯಾಕ್ ಮಾಡ್ದ. ಬಟ್ ವಿರಾಜ್ನ ಸೋಲ್ಸೋಕಾಗ್ಲಿಲ್ಲ. ಅವನ್ ಸೂಪರ್ ಪವರ್ ಮುಂದೆ ಜಾರ್ಜೆ ಸೋತು ಹೋದ. ಆಮೇಲೆ ಅವನು, ಮಿಸ್ಟರ್ ವಿರಾಜ್, ನೀವು ಸುಂದರರಾಜ್ ಅರವಿಂದ್ ಅವ್ರ ಶಿಷ್ಯ ಅನ್ನೋದು ಕನ್ಫರ್ಮ್ ಆಯ್ತು. ನಮ್ಮಿಂದ ಯಾವ ಥರ ಹೆಲ್ಪ್ ಆಗಬೇಕು? ಆ ಪವರ್ಫುಲ್ ಮಾಣಿಕ್ಯನ ನಮಗೆ ಕೊಟ್ರೆ ನೀವೇ ಈಗ ಅರವಿಂದ್ ಸಾಮ್ರಾಜ್ಯಕ್ಕೆ ವಾರಸ್ದಾರ ಆಗ್ಬಹುದು ಅಂತ ಹೇಳ್ದ. ಸುಂದರ್ರಾಜ್ ಅರವಿಂದ್ ಯಾರು? ವಿರಾಜ್ ಹತ್ರ ಇರೋ ಆ ಮಾಣಿಕ್ಯದ ರಹಸ್ಯ ಏನು? ನಿಜವಾಗ್ಲೂ ಈ ವಿರಾಜ್ ಯಾರು?
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.